Hi guys, welcome to Sukanya vlogs. ಇವತ್ತೊಂದು ಬ್ಲೌಸು ಬ್ಯಾಕ್ ನೆಕ್ ಡಿಸೈನ್ ತೋರಿಸ್ತಾ ಇದ್ದೀನಿ ನೋಡಿ. ನಾವು ಲೈನಿಂಗ್ ಹಾಕಿ ಉಲ್ಟಾ ಮಾಡ್ಕೊಂಡಿದ್ದೀನಿ. ನಾರ್ಮಲ್ ಬ್ಲೌಸ್ ಕಟ್ಟಿಂಗೇ ಇದು. ನೋಡಿ ಯಾವ ಥರ ಅಂತ ತೋರಿಸ್ತೀನಿ. ನಾರ್ಮಲಾಗಿ ಕಟ್ ಮಾಡಿಬಿಟ್ಟಿರ್ತೀವಲ್ವ, ಇದಕ್ಕೇನಾದರೂ ಇವಾಗ ಸ್ವಲ್ಪ ಸಿಂಪಲ್ಲಾಗಿ ಡಿಸೈನ್ ಮಾಡೋಣ ಅಂದ್ಕೊಂಡ್ರೆ ನೋಡಿ ಈ ಥರ ಟ್ರೈ ಮಾಡಿ ಚೆನ್ನಾಗಿರುತ್ತೆ. ಇದು ಇವಾಗ ಟ್ರೆಂಡಿಂಗಲ್ಲಿದೆ, ಪೋಟ್ಲಿ ಬಟನ್ಸ್ ಇಟ್ಬಿಟ್ಟು ಡಿಸೈನ್ ಮಾಡೋದು. ನೋಡಿ ನಾರ್ಮಲಾಗಿ ಲೈನಿಂಗ್ ಉಲ್ಟಾ ಹಾಕ್ಕೊಂಡಿದ್ದೀನಿ ಕೆಳಗಡೆ. ಇವಾಗ ಈ ನೆಕ್ ಪೋರ್ಷನ್ ಹತ್ರ ಯಾವ ಥರ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನಾವು ಒಂದು ಶೇಪ್ ತೊಗೋಬೇಕು, ಯಾವ ಥರ ಬೇಕಾದರೂ ತೊಗೋಬೋದು. ಅಂದರೆ ನಾನು ಈ ಥರ ಒಂದು ಸೈಡ್ಗೆ ತೊಗೊತಾ ಇದ್ದೀನಿ, ಸಿಂಪಲ್ಲಾಗಿ ಇಡೋಣ ಅಂತ. ನೋಡಿ ಎಕ್ಸ್ಟ್ರಾಸ್ ಎಲ್ಲ ಕಟ್ ಮಾಡಿದ್ದಾಯ್ತಲ್ವ, ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಸೈಡ್ಗೆ ಪೋಟ್ಲಿ ಬಟನ್ಸ್ ಇಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಡಿಸೈನು, ನೆಕ್ ಡಿಸೈನು. ನೀವು ಮಾರ್ಕ್ ಮಾಡಿದ್ದೀವಲ್ವ, ಅಲ್ಲಿ ಕಟ್ ಮಾಡಿಬಿಡೋಣ. ನೋಡಿ ಅದೇ ಶೇಪೇ ಬರಬೇಕು ನಾವು ಪೋಟ್ಲಿ ಬಟನ್ಸ್ ಇಟ್ಟರು. ನಾವು ಪೈಪಿಂಗ್ ಇಡಬೇಕಲ್ವ, ಅದಕ್ಕೆ ಫ್ರಂಟ್ ಪೀಸ್ನು ಹಂಗೆ ಜಾಯಿನ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಡಾಟ್ಸ್ ಎಲ್ಲ ಇಟ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಶೋಲ್ಡರ್ ಜಾಯಿನ್ ಮಾಡಿಬಿಟ್ಟು ಹಂಗೆ ಪೈಪಿಂಗ್ ಇಟ್ಕೊಳ್ಳೋಣ ಅಂತ. ನೋಡಿ ಎರಡು ಸೈಡು ಜಾಯಿನ್ ಮಾಡ್ಕೊತಾ ಇದ್ದೀನಿ. ನೋಡಿ ಈ ಥರ ಎರಡು ಸೈಡು ಶೋಲ್ಡರು ಜಾಯಿನ್ ಮಾಡ್ಕೊಂಡಿದ್ದೀನಿ. ಒಂದೇ ಸಲ ನಾವು ಮುಂದೆಯಿಂದ ಪೈಪಿಂಗ್ ಕೊಡ್ಬೋದು. ನೋಡಿ ನೆಕ್ ಫುಲ್ ಹೊಲ್ಕೊಂಬರೋಣ.
ನೋಡಿ, ಇಲ್ಲಿ ಬ್ಯಾಕ್ ಬಂದಾಗ ಶೇಪ್ ಯಾವ ಥರ ಇದೆಯೋ ಅದೇ ಥರನೇ ಹೊಲ್ಕೋಬೇಕು. ಯಾವುದೇ ಕಾರಣಕ್ಕೂ ಇದು ಪೈಪಿಂಗ್ ಹೊಲಿಯೋ ದಾರನ ಎಳಿಬಾರ್ದು, ನಾವು ನಿಧಾನಕ್ಕೆ ಹೊಲ್ಕೋಬೇಕಾಗತ್ತೆ. ನೋಡಿ, ಅಲ್ಲಿ ಶೇಪ್ ಹತ್ರ ಚೆನ್ನಾಗಿ ನೋಡಿಕೊಂಡು ಹೊಲ್ಕೋಬೇಕಾಗತ್ತೆ. ನೋಡಿ, ಎಕ್ಸ್ಟ್ರಾ ಕಟ್ ಮಾಡಿಬಿಡೋಣ ಇವಾಗ. ಇವಾಗ ಅಲ್ಲಲ್ಲಿ ಕಟ್ಟಿಂಗ್ ಇಟ್ಕೊಂಡ್ಬಿಟ್ಟು ತಿರುಗಿಸ್ಕೊಳ್ಳೋಣ. ಮುಂದೆನೂ ಹಿಂದೆ ಎಲ್ಲ ಕಟ್ಟಿಂಗ್ ಇಟ್ಕೊಳ್ಳೇಬೇಕು ಈ ಥರ, ಇಲ್ಲಾಂದರೆ ರೌಂಡ್ ಶೇಪ್ಗಳು ನೀಟಾಗಿ ತಿರುಗೋದಿಲ್ಲ. ನೋಡಿ, ವಿಡಿಯೋದಲ್ಲಿ ತೋರಿಸ್ತಾ ಇದ್ದಂಗೆ ಈ ಥರ ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ನಾವು ಥ್ರೆಡ್ ಪೈಪಿಂಗ್ ಇಟ್ಕೊಂಡಿದ್ದಿಲ್ವ, ಅದೇ ಕ್ಲಾತ್ನ ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ನೋಡಿ, ಫೋಲ್ಡ್ ಮಾಡಿಕೊಂಡು ಸುತ್ತು ಹೊಲ್ಕೋಬೇಕಾಗತ್ತೆ.
ನಾವು ಬಿಗ್ನರ್ಸ್ಗೆಲ್ಲ ಈಸಿಯಾಗಿ ಅರ್ಥ ಆಗೋ ಥರ ಮೆಥಡಲ್ಲೇ ನಾವು ಹೇಳ್ಕೊಡೋದು. ಇಲ್ಲಿ ಟ್ರೈನರ್ಸ್ ಕೂಡ ಇದೇ ಥರ ಹೇಳ್ಕೊಡ್ತಾ ಇರ್ತೀವಿ. ನೋಡಿ, ಫ್ರಂಟ್ ತನಕ ಒಂದೇ ಸಲ ಪೈಪಿಂಗ್ ಬಂದುಬಿಡ್ತಲ್ವ. ಈ ಕೊನೆಯಲ್ಲಿ ಮಡಚ್ಬಿಟ್ಟು ರಫ್ ಮಾಡಿಬಿಡ್ಬೇಕು. ನೋಡಿ, ಲೆಫ್ಟ್ ಸೈಡ್ ಪೀಸ್ ರೆಡಿ ಆಯಿತು. ಶೇಪ್ ನೋಡಿ ಯಾವ ಥರ ಬಂದಿದೆ ಅಂತೆಲ್ಲ ಇದೇ ಥರ ನೀಟಾಗಿ ಬರುತ್ತೆ. ನಾವು ರೈಟ್ ಸೈಡ್ ಪೀಸ್ನ ಹಂಗೆ ಥ್ರೆಡ್ ಪೈಪಿಂಗ್ ಇಟ್ಕೊಂಬಿಡೋಣ. ಅದಕ್ಕೂ ಹೊಲಿಯೋದು ಸಿಂಪಲ್ ಈಸಿ ಆದ್ರೂ ನೋಡೋಕ್ಕಂತೂ ತುಂಬ ಲುಕ್ ಇರುತ್ತೆ ಈ ಡಿಸೈನು.
ನೋಡಿ, ಈ ಸೈಡ್ ಆಯ್ತಲ್ವ, ಒಳಗಡೆ ಕಟ್ ಮಾಡಿಬಿಟ್ಟು ಉಲ್ಟಾ ಮಾಡಿಕೊಂಡು ಮಡಚಿಬಿಡೋಣ. ನೋಡಿ, ಮುಂದೇನೂ ಅಷ್ಟೇ ಈ ಟರ್ನಿಂಗ್ಗಳ ಹತ್ರ ಕಟ್ಟಿಂಗ್ ಇಡಲೇಬೇಕು. ನೋಡಿ, ಫೋಲ್ಡ್ ಮಾಡಿದ್ದಾಯ್ತಲ್ವ, ಇವಾಗ ಜೋಡಿಸ್ಕೊಂಡಿದ್ದೀನಿ ನೋಡಿ ಯಾವ ಥರ ಬಟನ್ಸು ಇಡಬೇಕು ಅಂತೇಳಿ. ನಾನು ಬಟನ್ಸ್ ಮಾಡಿ ಇಟ್ಕೊಂಡಿದ್ದೆ, ಪೋಟ್ಲಿ ಬಟನ್ಸು. ಇದ್ರ ವೀಡಿಯೋ ಬಂದು ಅಪ್ಲೋಡ್ ಮಾಡಿದ್ದೀವಿ. ನೋಡಿ, ಒಂದೊಂದೇ ಜೋಡಿಸ್ಕೋಬೇಕು. ಆ ಗ್ಯಾಪಲ್ಲಿ ಮಾತ್ರನೇ ನಾವು ಬಟನ್ಸ್ ಜೋಡಿಸೋದು. ನೋಡಿ, ಒನ್ ಬೈ ಒನ್ ಜೋಡಿಸ್ಕೋಬೇಕು. ಪಕ್ಕ ಪಕ್ಕದಲ್ಲೇ ಇಟ್ಕೊಂಡು ನಾವು ಸ್ಟಿಚ್ ಹಾಕ್ಕೋಬೇಕಾಗತ್ತೆ. ಒಳಗಡೆನೂ ಅರ್ಧ ಇಂಚಷ್ಟು ಬಟ್ಟೆ ಬಿಟ್ಕೊಂಡಿದ್ದೀವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೋಡಿ, ಡಿಸೈನ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯೋ. ಸಿಂಪಲ್ ಆದ್ರೂ ತುಂಬಾ ಲುಕ್ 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 ಕೊಡುತ್ತೆ. Thank you.